ಸೌಮ್ಯ ಆತನ ಅಡಿಗೆ ದಿನ ಇಲ್ಲ. ಅನ್ನ ಸಾರು ಮಾಡೇನ್ರಿ ಅತ್ಯಾರ, ಆಮೇಲೆ ಪಲ್ಯನ ಮಾಡ್ಯಾಕ ಇಟ್ಟನ್ರಿ. ಈಗ ಒಂದೆರಡು ರೊಟ್ಟಿ ಮಾಡಿದ್ರೆ ಆತ್ ನೋಡ್ರಿ. ಆದ್ರ ರೊಟ್ಟಿ ಮಾಡ್ಲಿ ಚಪಾತಿ ಮಾಡ್ಲಿ? ರೊಟ್ಟಿ ಮಾಡ್ಬೇಕಂದ್ರೆ ಈಗ ಸದ್ಯಕ್ಕೆ ನಾ ಮಾಡ್ಬಿಡ್ತಾನೆ ಬಿಡ್ರಿ, ಒಂದ್ ರೊಟ್ಟಿ ಲಟ್ಟಿಸ್ಬಿಡ್ತಾನೆ ಒಂದ್ ಹತ್ತು. ಆಮೇಲೆ ಈಗ ಚಪಾತಿ ಮಾಡ್ಬೇಕಂದ್ರೆ ಹಿಟ್ಟು ನೆನೆ ಇಡ್ಬೇಕ್ರಿ ಅತ್ಯಾರ, ಹಿಟ್ಟ ನೆನೆ ಇಟ್ಟಿಲ್ರಿ. ಬೇಡವಾ, ಮುಂಜಾನೆ ಆಗ್ಲೂ ಉಪ್ಪಿಟ್ಟ ಮಾಡಿದ್ದಿ, ಮತ್ತೆ ಉಪ್ಪಿಟ್ಟು ತಿಂದಿ. ಹೊಳ್ಳಿ ಮಧ್ಯಾಹ್ನಕ್ಕೂ ಚಪಾತಿ ಅಂದ್ರೆ ಜಳ ಒಂದು ಜಳ ಸುರಿ ಆತತಿ. ಅದ್ರಾಗ ನಮಗೆ ಗೋಧಿ ಕೂಡ ಭಾಳ ಆಗಿ ಬರುದಿಲ್ಲ ಅದು. ಮುಂಜಾನೆಯಾಗನು ಉಪ್ಪಿಟ್ಟು, ಹೊಳ್ಳಿ ಮಧ್ಯಾಹ್ನಕ್ಕೂ ಚಪಾತಿ ಅಂದ್ರೆ ತ್ರಾಸ ಆಕತಿ, ನಿಮ್ಮ ಮಾವಗೂ ಆಕತಿ, ನಮಗೂ ಆಕತಿ. ಬೇಡ, ಒಂದೆರಡು ರೊಟ್ಟಿನ ಲಟ್ಟಿಸ್ಬಿಡು. ಒಂದು ಭಾಳ ಏನು ಬೇಡ, ಒಂದು ಹದಿನೈದು ಅಷ್ಟ ಮಾಡಿಬಿಡು, ಮತ್ತೆ ಸಂಜೆ ಮುಂದೆ ನೋಡ್ಕೊಂಡ್ರ ಆಯ್ತು ನೋಡ್ರಿ ಅತ್ತಿಯಾರ. ಒಂದೆರಡು ರೊಟ್ಟಿ ಮಾಡ್ತೀನಿ ತಗೋರಿ. ಹದಿನೈದು ಭಾಳ ಕವ್ರಿ ಅತ್ತಿಯಾರ, ಒಂದು ಹತ್ತು ಮಾಡ್ತೀನಿ ತಗೋರಿ. ಮತ್ತೆ ರಾತ್ರಿ ಒಂದು ಹತ್ತು ಮಾಡಿದ್ರ ಆತು. ಮತ್ತೆ ಅವರು ಇಲ್ಲ, ಈಗ ನಾವ ಅಷ್ಟ ಅಲ್ರಿ, ಮಾವಾರೊಬ್ರು ಹೊಲಕ್ಕೆ ಹೋಗ್ತಾರಂತನ್ರಿ. ಮಾವಾರ ಈಗ ಮಾಡಂದ್ರೆ ಮತ್ತೆ ಈಗ ಮಾಡ್ತಾನೆ, ಮತ್ತೆ ಬಿಸಿ ಇನ್ನಟ್ ನಿಂತು ಮಾಡವ ಅಂತಂದ್ರೆ ಅವಾಗ ಮಾಡ್ತಾನೆ. ಕೇಳ್ರಿ ಮಾವಾರ ಹೊಲಕ್ಕೆ ಹೋಗ್ತೀವಿ ಅಂತಂದ್ರೆ ಮತ್ತೆ ಈಗ ಮಾಡ್ತಾನೆ. ಅಯ್ಯ, ಹೊಲ ಅನ್ನೋದು ನೆನಪ ತಡಿವ, ಅವ್ರು ಆಳ್ ಹೇಳಂದಿದ್ರೆ ಮೊನ್ನೆ ಆಳ ಸಿಗಲಿಲ್ಲ ಏನಿಲ್ಲ. ಕೇಳ್ತಾನೆ ತಡಿ, ನಿಮ್ಮ ಹೊಕ್ಕನ ಏನ್ ಮಾಡ್ತಾನ.
ಏನದು ಕೇಳೋದು?
ಅಯ್ಯ, ನೀವು ಬಂದ್ರೇನ್ರಿ, ಚಲೋ ಆತು ಬಿಡ್ರಿ. ಅಲ್ರಿ, ಆಳ ಸಿಗೋಲ್ವಲ್ರಿ, ಮತ್ತೆ ಹೆಂಗ್ ಮಾಡೋದು? ಹೊಲಕ್ಕೆ ಹೋಗ್ಬೇಕು ಅನ್ನಕತ್ತಿದ್ರಿ, ಏನೋ ಹೊಲ್ದಾಗ ಕೆಲಸ ಐತೆ ಅಂದ್ರಿ. ಮತ್ತೆ ಹೆಂಗ್ ಮಾಡ್ತೀರಿ ನೋಡಿ ಈಗ? ಉಣ್ಣಾಕ ಕಟ್ಬೇಕ ನಿಮಗೆ? ಏನ್ ಯಾರ್ದಾರ ಕೈ ಕೊಟ್ಟು ಕಳ್ಸ್ಬೇಕ?
ಉಣ್ಣಾಕ ಅವ್ರ ಇವ್ರ ಕೈಯಾಗ ಏನು ಕೊಟ್ಟು ಕಳಿಸ್ತಿದ್ದೀನಿ, ನೀನ ತೊಗೊಂಡ್ ಬಂದು ಬಿಡು. ಹೊಲ ನೋಡಿದ್ರೆ ಹಂಗೆ ಸ್ವರ್ಗ ನೋಡ್ದಂಗೆ ಆಕತ್ತಲ್ಲಿ. ಯಾಕೆ ನಿನ್ನ ನೆನಪಿಲ್ಲ? ಚಂಡ್ ಹೂವಿನಾಗಿ ದೀಪಾವಳಿ ಟೈಮಕ್ಕೆ, ಮಾನಮಿ ಟೈಮಕ್ಕೆ ಚಂಡ್ ಹೂವದು ಭಾಳ ಅದು ವ್ಯಾಪಾರ ಆಕತಿ ಅಂತ ಹೇಳಿ ಚಂಡ್ ಹೂವಿನ ತೋಟ ಮಾಡಿ ಒಂದು ಎರಡು ಎಕರೆ. ಚಂಡ್ ಹೂವಿನ ತೋಟ ನೋಡಿದ್ರೆ ಏನಂತೀ ನೀನು? ಹಂಗೆ ಗಿಜಿ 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 ಅಂತ ನೋಡು ಹೂ, ಕಲರ್ ಕಲರ್ ಹೂವು. ಹಾ, ಸ್ವರ್ಗನ ನೋಡ್ದಂಗೆ ಅಲ್ಲಿ. ಹೊಲದಾಗ ಏನ್ರ ಕುತ್ಕೊಂಡು ಒಂದು ತನ್ನ ಉಂಡ್ರ ಮನಿಗೆ ಬರಾಕ ಮನಸ್ಸಾಗೋದಿಲ್ಲ. ಬಂದು ನೋಡ್ಬಾ ಅಲ್ಲೇಟ ಹೆಂಗೆ ತೋಟ ಬೆಳೆಸೀನಿ.
ನನಗೇನು ಗೊತ್ತಿಲ್ಲನ್ರಿ ನೀವು ಚೆಂಡು ಹೂವಿನ ತೋಟ ಮಾಡಿದ್ದು. ಅವಾಗ ಹೆಚ್ಚು ಹೋಗೋದು ಎಲ್ಲ ಬಂದು ಹೋಗೇನಿ, ಈಗ ನನಗೆ ಹೇಳಕತ್ತಿರಲ್ಲ ನೀವು. ಹೌದು, ಏನ ಮಗ್ಗಿ ಬಿಟ್ಟ ಅವನು ಹೂವು?
ನಾನೇನೆ ಎಲ್ಲಿ ಮಗ್ಗಿ ಬಿಡ್ತಾವ, ಬಂದು ನೋಡಿದ್ರೆ ಗೊತ್ತಾಕತ್ತೆ. ಮನೆ ಕುಂತ್ಕೊಂಡ ಮಗ್ಗಿ ಬಿಟ್ಟವನ ಹೂ ಒಳ್ಳೆ ಅವನ ಅಂತ ಕೇಳಿದ್ರೆ ಯಾರು ಹೇಳ್ಬೇಕು ನಿನಗೆ? ಹೊಲಕ್ಕೆ ಬಾ ನನ್ನ ಜೋಡಿ ಇವತ್ತೊಂದಿನ, ಹೊಲಕ್ಕೆ ಬಂದ್ರೆ ಗೊತ್ತಾಕತಿ. ಆಮ್ಯಾಗ ಉಣ್ಣಾಕ ತೊಗೊಂಬಾನಿ, ನಾ ಹೊಕ್ಕೆ ನೋಡಿ.
ಆಯ್ತು ತಗೋರಿ, ತೊಗೊಂಬರ್ತಾನೆ ತೊಗೊಂಬರ್ತಾನೆ. ಏನು ಯಾರ್ದಾರ ಕೈ ಕೊಟ್ಟು ಕಳ್ಸೋದಕ್ಕತ್ತೆ ನೋಡ್ತೀನಿ ತಗೋರಿ.
ಅಲ್ಲ, ಮನ್ಯಾಗ ಕುತ್ಕೊಂಡು ತಿಂದು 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 ನೋಡೋಣ ಅಟ ಹೆಂಗಾಗಿದೆ ಅಟ ನೀನು ಅವತಾರ. ಅಟ ಹೊಲಕ್ಕೆ ಮನೆಗೆ ಅಡ್ಡಾಡ್ಕೊಂತ ಇದ್ರ ಹಳವಾರ ಅಕ್ಕಿದಿ. ರಾತ್ರಿ ಹಂಗ ಕೊಯ್ಯ ಕೊಯ್ಯ ಅಂತಿದ್ದಿ, ನಾಯಿ ಕುಂಡ್ ಹೊಳ್ಳೆ ಆಡ್ದಂಗೆ ಹಂಗ ಹೊಳ್ಳೆ ಆಡ್ತಿದ್ದಿ ಆ ಕಡೆ ಈ ಕಡೆ. ಹ್ಯಾಂಗ ಮ್ಯಾಕ ಕೆಳಗ ಹೊಲಕ್ಕೆ ಮನಿಗೆ ಅಡ್ಡಾಡ್ಕೊಂತ ಇದ್ರ ದಟ್ ಕರಗ್ತತನ್ನ. ಏನು ಆ ಪತಿ ಬೆಳೆಸಿ ಬಿಟ್ಟಿಲ್ಲ ಅದನ್ನ ಮೈ, ಏನು ದೊಡ್ಡ ನಿಮ್ಮ ಅಪ್ಪನ ಮನೆ ಆಸ್ತಿ ಬೆಳೆಸಂಗೆ ಬೆಳೆಸಿದಿ.
ಅಲ್ರಿ, ನಾನು ನೋಡಿದ್ರ ಮಲ್ಕೋಬ ಮಾವಿನ ಹಣ್ಣು ಇದ್ದಂಗ ಅದಿ ನೋಡ ಶರಕ ಅಂತಾರ. ಅಂತ ಕುತ್ಕೊಂಡು ನೀ ಏನ್ರಿ ಈ ಪತಿ ಬೈತೀರಿ ನನಗ? ಅದು ನಾ ಅಲ್ದ ಮತ್ತೆ ನಮ್ಮ ಅಪ್ಪನ ಆಸ್ತಿ ಬೆಳಸಂಗ ಹಗ್ಗ ನಿಮ್ಮ ನಿಮ್ಮ ನಡ್ರಿ. ಮತ್ತೆ ಉಂಡಿದ್ ಕೂಡ ಹೊಟ್ಟಿ ಹತ್ತಕ್ಕಿಲ್ಲ ನನಗ. ನೀವು ಮಾತಾಡೋ ಮಾತು ನೋಡಿದ್ರೆ ಉಣ್ಣಾಕ್ ತಗೊಂಡ್ ನಾನು ಬರ್ತಾನೆ ನಡ್ರಿ. ನೀವು ಮುಂದ್ ಮುಂದೆ ಹೋಗ್ ನಡ್ರಿ. ಒಂದೆರಡು ರೊಟ್ಟಿ ಮಾಡ್ತಾಳೆ ಸೌಮ್ಯ, ರೊಟ್ಟಿ ಮಾಡಿಂದ ಉಣ್ಣಾಕ್ ಕಟ್ಕೊಂಡ್ ಬರ್ತಾನೆ ನಡ್ರಿ, ಜಾಕ ಗೀಕ ಮಾಡಿ.
ನೀನು ಈಗ ಬರ್ತೀಯ ಅಂದ್ರೆ ನೀನು ಏನು ಉಣ್ಣು ಟೈಮಿಗೆ ಬರ್ತೀಯೋ ಏನು ಚಾ ಕುಡಿ ಟೈಮಿಗೆ ಬರ್ತೀಯೋ ಯಾವಾಗಾರ ಬಾ, ಓಕೆ ನೋಡಿ ನಾನು.
ಅಲ್ರಿ ಅತ್ತಿಯರು, ಈಗ ಹಿಂಗದಾರ್ರಿ ಮಾವಾರು, ಅವಾಗ ವಯಸ್ಸನೇ ಹೆಂಗಿದ್ದಾರಿ ನಿಮ್ ಜೋಡಿ? ಯವ್ವ, ನಿಮ್ಮ ಒಂದು ಹೇಳ್ಕೊಂತ ಕುಂತ್ರ ಒಂದೇ ಎರಡು ದಿನ ಸಾಲೋದಲ್ ತಗೋನಿ. ಬಡ ಬಡ ರೊಟ್ಟಿ ಮಾಡುವ. ನಾನು ಹೊಲದ ಮಟ್ಟ ಹೋಗೇ ಬರ್ತೇನೆ. ಯಾಕಂತಂದ್ರೆ ತವಾಗ ಚೆಂಡು ಹೂವಿನಾಗಿ ಹಚ್ಚಿ ಯಾವಾಗ ಕಳಿಗಳು ಏನೇನ ಮಾಡಿದೀವ, ಹೊಳೆ ಹಣಿಕೆ ಹಾಕಿಲ್ಲ ಹೊಲಕ್ಕೆ. ಏನು ಅವು ಹೂವು ಏನು ಬಿಟ್ಟಾವ, ಏನು ಮಾಡ್ಯಾವ, ಹೂವು ಆಗ್ಯಾವ, ಏನು ಮಗ್ಗಿ ಅದಾವ, ಇನ್ನ ನೋಡಿ ಕಾಸು ಬರ್ತಾನೆ. ಬಡ ಬಡ ಒಂದೆರಡು ರೊಟ್ಟಿ ಮಾಡಿ ನಾನು ಜಳಕ ಮಾಡಿ ಬರ್ತೇನೆ. ಹೌದು, ಸುಧಾ ಇಲ್ಲಿದಾಳ ಕಾಣವಳಲ್ಲ. ಅಕ್ಕ ಹಿತ್ತಲ್ದಾಗ ಅರ್ಬಿಗೆ ಆತ ನೋಡ್ರಿ, ಅಲ್ಲೇ ಇರ್ಬೇಕು ಹಿತ್ತಲ್ದಾಗ. ಯವ್ವ, ಹೊಲ ಏನ್ ಚಂದ ಕಾಣಕತ್ತೈತಿ ಯವ್ವ ನಮ್ದು. ಹೊಗ್ಗ ನಿನ್ನ ನಿನ್ನ ಭೂಮಿ ತಾಯಿ ಎಷ್ಟು ಚಂದ ಕಾಣಕತ್ತಾಳ ನೋಡ ಯವ್ವ. ನೋಡಾಕ ಎರಡು ಕಣ್ಣು ಸಾಲದು ನೋಡು. ಏನು ಯಾಪತಿ ಹಚ್ಚ ಹಸ್ರು ಕಣ್ಣು ಕಂಡಲ್ಲೆಲ್ಲ, ಎಲ್ಲಿ ಕಣ್ಣು ಹಾಕ್ತಿದೆಯಲ್ಲ ಹಚ್ಚ ಹಸಿರು. ಯವ್ವ ಯವ್ವ, ಸ್ವರ್ಗನ ಕೆಳಗೆ ಅನ್ಬೇಕು ಬಿಡ, ಅಷ್ಟು ಚಂದ ಕಾಣಕತ್ತ ನೋಡ್ ನಮ್ಮ ಹೊಲ. ಅಲ್ಲ, ಹಿಂದ ಮಾರ್ಲೆ ಶರಕ ಕಣ್ಣ ಕಾಣತ್ತಲ್ಲ, ಇದು ಅವ್ರ ಹೊಲ. ಹೊಲಕ್ ಬಂದ್ಲ ಏನೈತಿ ಕೇಳುನ್ ತಡಿ. ಶರಕ, ಏ ಒದ್ರಿದ್ ಕೇಳವಲ್ದನೆ? ಏ ಶರಕ, ಅಯ್ಯ ಅಯ್ಯಕ್ಕ, ಅಲ್ಲಿಂದ ಹೋದ್ರಾತನ ಏನ್ ಕೇಳವಲ್ದನೆ ಇವ? ಅಯ್ಯ ಪಂಕಜ, ನೀನ ಹೊಲಕ್ ಬಂದಿ ಎಲ್ಲಿ ಇವತ್ತು? ಅಯ್ಯ ಅಯ್ಯ, ಎಷ್ಟೋ ಮಟಾರ ಹೇಳ್ಬೇಕಿಲ್ಲ, ಒದರ್ಬೇಕಿಲ್ಲ. ಆಗ ದಾರ್ಯಾಗ ಇಬ್ರು ಜೋಡಾಗಿ ಮಾತಾಡ್ಕೊಂತ ಬರ್ತಿದ್ವ, ದಾರಿ ಹೆಂಗ್ ಸಾಗುತ್ತ ಅನ್ನೋದ ಗೊತ್ತಾಗ್ಲಿಲ್ಲ. ಅದ್ರಾಗ ನನ್ನ ಗಂಡ ಲಗುನ ಬಂದ್ಬಿಟ್ಟ, ನಾನು ಒಬ್ಬಾಕೆ ಆದ್ನ ದಾರ್ಯಾಗ. ಹೆದರಿಕ್ ಬಂದಂಗ ಯಾಕತ್ ಬಿಡ್ತ. ಮಟ ಮಟ ಮಧ್ಯದ ಮತ್ತೆ ಹೊಲ ದಾರ್ಯಾಗ ಯಾರು ಇರೋದು ನೋಡು, ಎಲ್ಲ ಭೂಮಿಯಾಗಿರ್ತಾರ, ದಾರ್ಯಾಗ ಯಾರು ಇರ್ಬೇಕು? ನಾ ಮುಂಜಾನೆ ಟೈಮ ಸಂಜೆ ಟೈಮ ಇರ್ತಾರವ. ನನಗೆ ಯಾಕ ಒಂಥರ ಭಯ ಭಯ ಆದಂಗ ಆತು. ಆದ್ರೂ ಹಿಂದ ಮುಂದೆ ನೋಡ್ಕೊಂತ ಬಂದೆ. ನೀ ಹೇಳ ಒದ್ರ ಒದ್ರಬೇಕಿಲ್ಲ ನನ್ನ ಆಗ. ಇಟಿ ಹಚ್ಚಿದ್ರಣ ಈಕ? ಏನ್ ಬಿತ್ತಿದ್ದ ಭತ್ತ? ಏನ್ ಬಾರಿ ಕಾಣತೈತಿ ಅಕ್ಕ ನಿಮ್ ಹೊಲ, ಮಸ್ತ್ ಕಾಣತತ್ ಬಿಡು. ಏ ನೆಟಿ ಏನಲ್ಲೇ ಬಿತ್ತಿದ್ದಲ್ಲ ಇದು ಭತ್ತ, ಚಲೋ ಐತಿ ಒಟ್ಟು ಭತ್ತ. ಅಲ್ಲ, ನೀನು ನನಗ್ ಬರೋದು ಗೊತ್ತಿಲ್ಲ ಬಿಡು ಹೊಲಕ್ಕ. ನಾನು ಹಂಗ ಆರಾಮಾತ ನನಗೂ. ಮತ್ತೆ ಉಣ್ಣಾಕ್ ತಗೊಂಡ್ ಹೋಗಬೇಕಲ್ಲ ಇವ ಇವ್ರಿಗೆ, ಹಿಂಗಾಗಿ ಉಣ್ಣಾಕ್ ಕೊಟ್ಟು ಹೋದ್ರಾತಂತ ಬಂದೆ. ನೀ ಒಳ್ಳೆ ಬಂದಿ ಅಕ್ಕ ಹೊಲಕ್ಕ? ಅಣ್ಣಾರ್ ಮಧ್ಯಾಹ್ನ ಊಟಕ್ಕೆ ಬರ್ತಿದ್ರು ಮನೆಗೆ, ನೀ ಒಳ್ಳೆ ಬಂದಿಯ? ಅಯ್ಯೋ, ನನಗ ತಡ್ಯಾಡ್ದಂಗ ಆಕತ್ತಂತ ಬನ್ನಿ ಬಿಡ್ಲಿ. ನಾನು ಭಾಳ ದಿನ ಆಗಿತ್ತಲ್ಲ, ಎಷ್ಟು ಕುಣ ದಿನ ಆಗಿತ್ತು ಹೊಲಕ್ಕೆ ಬಂದ್ರಿಕಿಲ್ಲ ಇಲ್ಲ. ಹಂಗಟ್ ನೋಡ್ಕೊಂಡು ಹೋದ್ರಾತ್ ಹೊಲ, ಅಡ್ಡಾಡ್ದಂಗ ಆತಂತೆ ಬನ್ನಿವ ನಾನು ಅಡ್ಡಾಡ್ಕೊಂತ. ಹೌದು, ಆರಾಮಾಗೈತನೇ ಹಂಗಾರ? ಅಡ್ಡಾಡತ್ತಿ ಬಿಡು. ಹ್ಞೂ ಅಕ್ಕ, ಆರಾಮಾಗೈತಿ. ಅದಕ್ಕೆ ಉಣ್ಣಾಕ್ ತಗೊಂಡು ಹೋದ್ರಾತಂತ ಬನ್ನಿ. ಏನು ನಾನು ಎಷ್ಟು ಒಂದು ಹದಿನೈದು ಇಪ್ಪತ್ತು ದಿನ ಆಗಿತ್ತಾನೆ ಇವ ಹೊಲಕ್ಕೆ ಬಂದ್ರಿಕಿಲ್ಲ. ನಾವು ಹೊಲಕ್ಕೆ ಮನೆಗೆ ಅಡ್ಡಾಡ್ಕೊಂತ ಇದ್ದಾರೆ. ಮತ್ತೆ ಪಾಪ ಗಂಡ ಮಕ್ಳಿಗೆ ಊಟ ಬೇಕಲ್ಲ ಇವ ಮಧ್ಯಾಹ್ನಕ್ಕೆ, ಮತ್ತೆ ಎಲ್ಲಿ ಮನೆಗೆ ಬರ್ತಾರೆ ಅಂತೇಳಿ ನಾನು ಉಣ್ಣಾಕ್ ತೊಗೊಂಡ್ ಬನ್ನಿ ನೋಡಿ. ಅಲ್ಲಿ ಹಂಗಾರ ಹೊಲದಾಗ ಮತ್ತೆ ನೀರು ಕುಡ್ದು ಬಂದದ ಬಾ. ಇಲ್ಲಕ್ಕ ಹೋಗ್ತೀನಿ, ಯಾಕಂದ್ರೆ ಮುಂಜಾನ್ಯಾಗ ಅವ್ರದ್ದು ಏನು ಚಾದಾಗ ಬರೀ ಒಗ್ಗರಣೆನ ತಿಂದು ಹೋಗ್ಬಿಟ್ರ, ಅಂದ್ರೆ ಸುಮಾರಿ ಒಗ್ಗರಣೆನ ತಿಂದಾರ ಹೊಟ್ಟೆ ಸಿತೈತಿ. ಒಮ್ಮೆ ಕೆಲಸ ಮಾಡಾರ ನೋಡು, ಮುಂಜಾನೆ ಹೊಡತಾ ಹೊಡೆದ ಒಂದು ಎರಡು ಮೂರು ರೊಟ್ಟಿ ತಿಂದು ಹೋಗ್ಬಿಟ್ರೆ ಚಿಂತಿಲ್ಲ. ನಾನು ಎದ್ ರೊಟ್ಟಿ ಮಾಡಲಿಲ್ಲ, ಉಣ್ಣಾಕ್ ತೊಗೊಂಡು ಹೋದ್ರ ಆತು ಬಿಡತ್ತಾಗ ಆಮ್ಯಾಗ ಅಂತ ಹೇಳಿ. ಹ್ಞೂ ಅಡುಗೆ ಮಾಡೋದು ಲೇಟ್ ಆತು. ಮಧ್ಯಾಹ್ನ ಮ್ಯಾಗ ಹೋಗ್ತೇನೆ ನಾನು ಅಂತ ಇಲ್ಲ, ಮುಂಜಾನೆಗಾಗಿದ್ರೆ ರೊಟ್ಟಿನೂ ಮಾಡ್ತಿದ್ದೆ. ಮತ್ತು ಅವರು ಬರೀ ಒಗ್ಗರಣೆ ಏನಾರು ಸುಮಾರು ತಿಂದು ಹೋಗ್ಯಾರ. ಹೋಗಿ ಊಟಕ್ಕೆ ಕೊಡ್ದಾನ, ಊಟ ಟೈಮ್ ಆತು. ಬರ್ತೀನಿ ತಗೋ ಹಂಗಾರ. ಹ್ಞೂ ಹೌದನವ, ಆಯ್ತು ಹೋಗಿ ಊಟ ಕೊಡು, ಪಾಪ ಹಸ್ದಿರ್ತಾರಂಗಾರ ಅಣ್ಣ. ಖುಷಿ, ಅದ್ರ ಬಿಸಿಲಿಗೆ ಏನು ಕಡಿಮೆ ಇಲ್ಲ ನೋಡು.
ರೀ, ಎಲ್ಲಿ ಕೆಳಗ ಬರ್ಲೇನ? ಎಲ್ಲಿದ್ದೀರಿ?
ಹಾ, ಹಂಗ ಕೆಳಗ್ ಬಾ, ಅಲ್ಲಿ ಚೆಂಡು ಹೂವಿನ ತೋಟ ಐತಲ್ಲ, ಅಲ್ಲಿ ಬಾ ಅಲ್ಲಿ.
ರೀ, ನಾ ಉಣ್ಣಾಕದ ಹಂಗ ತಗೊಂಡ ಬಂದೆ, ಅಲ್ಲೇ ಗಿಡದ ನೆಲೆಗೆ ಇಟ್ಟು ಬರ್ಲಿಲ್ಲ, ಏನಿಲ್ಲ. ಏನು ಇಟ್ಟು ಬರ್ಲಿಲ್ಲ ಹೋಗಿ?
ಅಲ್ಲೇ ಇಟ್ಟು ಬಂದ್ ಬಿಡ್ಬೇಕಿಲ್ಲ, ಅದನ್ನ ಯಾಕೆ ಹೊತ್ಕೊಂಬಂದಿ? ಇನ್ನ ಒಂದ್ ತಾಸು ಬಿಟ್ಟು ಉಂತಾನೆ, ಈಗೇನು ಹೊಟ್ಟೆಸ್ತಿಲ್ಲ.
ತಡ್ರಿ ಹಂಗಾರೆ, ಇಟ್ಟು ಬಂದ್ಬಿಡ್ತಾನೆ.
ನೋಡ ಹೆಂಗೈತಿ ನಾಯಕರ ಚೆಂಡು ಹೂವಿನ ತೋಟ, ಹೆಂಗ್ ಅಳ್ಳ್ಯಾವ ನೋಡ ಹೂ, ಹಂಗ ಮಲ್ಲ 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 ಅಂತಾವು.
ಅಲ್ರಿ, ನಾನು ಮನ್ಯಾಗ ಕೇಳಿದ್ರೆ ಮಗ್ಗಿ ಬಿಟ್ಟಾವ ಏನ್ ಮಾಡ್ಯಾವ ಹೊಲ್ದಾಗ ಬಂದ್ ನೋಡಂತಿಲ್ಲ. ಏನ್ರಿ ಇಷ್ಟು ಚಂದ ಕಾಣತೈತಿ ನಮ್ಮದು ತೋಟ, ಯಪ್ಪ ನೋಡಾಕ ಎರಡು ಕಣ್ಣು ಸಾಲವಲ್ದು ಬಿಡ್ರಿ.
ಅಲ್ಲ, ಮುಂಜಾನ್ಯಾಗ ಮೂ ಒಂಬತ್ತು ಗಂಟೆ ಕಟ್ಟ ಏನ್ರ ತಿಂದು ಬಿಟ್ಟು ನೀವ ಅಂತಂದ್ರೆ ಮನಿನ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಮಟನೂ ಹೊಲದಾಗ ಇರ್ತಾನೆ. ಹೂವಿನ ಗಿಡಕ್ಕೆ ಏನಾರ ಕೀಡಿ ಗಿಡಿ ಹತ್ಯಾವು ಅಥವಾ ಕಳಿ ಗಿಳಿ ಆಗೈತಿ, ಏನು ಗೊಬ್ಬರ ಹಾಕ್ಬೇಕು, ಎಣ್ಣೆ ಹೊಡಿಬೇಕು ಅಂತ ಒಂದ ಎರಡ ಇಷ್ಟು ಚಂದ ಬರ್ಬೇಕಿದ ಅಂತಂದ್ರೆ ಹೊತ್ತು ಹೊಣತ ಅಂತಂದ್ರೆ ಹೊಲದಾಗ ಇರ್ತಾನೆ ಅಂತ ಕುತ್ಕೊಂಡು ಮತ್ತೆ ಇಷ್ಟು ಚಂದ ಬೆಳಿ ಬರ್ದ ಹೆಂಗೆ ಬಂದಿತ್ತು? ಒಬ್ಬರ ಬಂದು ಹಣಿಕೆ ಹಾಕ್ತಿರಿ, ಆವಾಗ ಒಂದು ನಾಲ್ಕು ದಿನ ಏನು ಹಿಂಗೆ ಹೊಲ ಮಾಡ್ತಾಳ ಅನ್ನೋರಂಗೆ ಬಂದು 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 ನಿಂತಿ. ಈಗಂತ ಏನು ಉಸಾಬ್ರಿ ಇಲ್ಲ, ನಾನೇ ಮಣ್ಣಿಂದ ಬಡ್ಕೊಳಕತ್ತೇನೆ. ಬಂದಟ್ ಹೊಲಕ್ಕೆ ನೋಡ ನೋಡ ಅಂತಂದ್ರೆ ಏನು ಮಾಡಿದ್ರು ಬರುವ ಅಲ್ಲಿ.
ರೇನ ರೀ, ಭಾರಿ ಚಂದ ಐತಿ. ಹೌದು, ಇದು ಹಳದಿ ಕಲರ್ ಆಗೈತಿ ಹೂವು, ಆಚೆ ಕಡೆ ಇನ್ನೊಂದು ಕೇಸರಿ ಐತನ್ರಿ, ಅದು ಹೆಂಗೈತಿ? ಅದು ಹಿಂಗೈತನ?
ಮತ್ತ ಅದು ಸೂಪರ್ ಐತ್ ನೋಡು, ಅದು ಕೇಸರಿ ಕಲರ್ ಹೂ ಏನೈತಲ್ಲ, ಒಂದೊಂದು ಹೂನು ಅಷ್ಟು ಚಂದ ಆಗ್ಯಾವ. ಈ ಸತಿ ಏನಿಲ್ಲ, ದೀಪಾವಳಿಗೆ ಲಾಟ್ರಿನ ಹೊಡಿತಿತ್ತು ನೋಡ್ ನನಗೆ.
ಏ ಚಲೋ ಆತ್ ಬಿಡ್ರಿ, ನಿಮ್ಮನ್ನ ಹಿಡ್ದಾರ ಇನ್ ಯಾರು ದೀಪಾವಳಿಗೆ ಮನಗಂಡ್ ಚಾನ್ಸ್ ಹೊಡಿತೀರಿ ಬಿಡು. ಈ ಪತಿ ಮತ್ತ ಹೂ ಆಗ್ಯಾವ, ಏನ್ ದೀಪಾವಳಿ ರೇಟ್ ಏನ ತುಸಾಕತನ ಈ ಚಂದ ಹೂವಿನ ರೇಟ್?
ಏನು ಫುಲ್ ಒಂದು ಲಕ್ಷ ಗಟ್ಲೆ ವ್ಯಾಪಾರದ ಆಗಿಬಿಟ್ರೆ ಒಂದು ಕಾಸಿನ ಸರ ಮಾಡಿಸ್ಕೊಡ್ತೀನಿ ತಗೊಂಡು, ನೀನು ಚಿಂತಿನ ಮಾಡಕ್ ಹೋಗ್ಬೇಡ. ನನ್ನ ಕಡೆ ಇಟ್ಟು ರೊಕ್ಕ ಅದಾವ, ಆಮ್ಯಾಗ ಇದ್ರದಟ್ ಬಂದಿದ್ದಟ್ ಲಾಭ ಎಲ್ಲಾನು ಕೂಡಿಸಿ ಒಂದು ದೊಡ್ಡ ಕಾಸಿನ ಸರನ ಮಾಡಿಸ್ಕೊಡ್ತಾನೆ.
ಏನಂದ್ರಲ್ಲ ಇನ್ನೊಮ್ಮನ್ರಿ?
ಅದನ್ನ ಚೆಂಡು ಹೂವಿಂದಾಗ ವ್ಯಾಪಾರ ಜಾಸ್ತಿ ಆಗಿ ಲಾಭ ಗೀಬ್ ಬಂತು ಅಂದ್ರೆ ನನ್ನ ಕಡೆ ಎಷ್ಟ್ ರೊಕ್ಕ ಐತೆ. ಭಾಳ ದಿನ ಆಗಿತ್ತು ನೀನು ಏನು ಕೇಳೇ ಇಲ್ಲ ಈಗ ಸದ್ಯಕ್ಕೆ. ಯಾಕೆ ಮೊದಲು ಭಾಳ ಪಿರಿ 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 ಅದನ್ನ ಕೊಡ್ಸ್ ಇದನ್ನ ಕೊಡ್ಸ್ ಅಂತ ನಿಂತು ಬಿಡ್ತಿದ್ದಿ, ಈಗ ಯಾಕೆ ಕೇಳೇ ಇಲ್ಲ. ಅದಕ್ಕೆ ನನಗೆ ಯಾಕೆ ಒಂದು ದೊಡ್ಡ ಕಾಸಿನ ಸರನ ಮಾಡಿಸ್ಕೊಡ್ಬೇಕು ಅನ್ನೋದು ನಿನಗೆ ಆಸೆ ಆಗೈತಿ. ಲಾಭ ಗೀಬ್ ಬರಲಿ, ದೊಡ್ಡ ಕಾಸಿನ ಸರನ ಮಾಡಿಸಾಕ್ತಂತ, ನೀ ಚಿಂತೆನ ಮಾಡ್ಬೇಡ.
ಸರಿನ ಹೇಳಕತ್ತೀರಿ, ನನಗೆ ಕಾಶಿ ಸರ ಮಾಡಿಸ್ಕೊಡ್ತೀರಿ. ಯಪ್ಪ ದೇವ್ರೇ, ಲಾಭ ಜಾಸ್ತಿ ಆಗೋಂಗ್ ಮಾಡು ತಂದೆ, ದೀಪಾವಳಿಗೆ ಚೆಂಡು ಹೂವಿಂದು ಸಿಕ್ಕಾಪಟ್ಟಿ ವ್ಯಾಪಾರ ಆಗೋಂಗ್ ಮಾಡು ತಂದೆ.
ಆ ಏನ ಅಂದಿಲ್ಲಲ್ಲಿ, ಕಾಸಿನ ಸರ ಅನ್ನೋತ್ತಿಗೆ ದೇವ್ರ ಕಡೆ ಬೇಡ್ಕೋತಿಯಲ್ಲಲ್ಲಿ, ಬಂದ್ ಇಷ್ಟೋ ಮಟ ಆತು ಸುಮ್ಮನೆ ನಿಂತಿದ್ದೆಲ್ಲ. ಅದೆಂತ ಆಸಿನೋ ಏನೋ ಹೆಣ್ಮಕ್ಳಿಗೆ ನಿಮಗೆ ಬಂಗಾರ ಅಂದ್ರ ಗೋ ನಿಮ್ಮ ನಿಮ್ಮ ಆ ಪತಿ ಮಾಡ್ತೀರ ನೋಡಿ. ಅಲ್ಲ, ಮೊನ್ನೆ ರೀಲ್ಸ್ ಮಾಡೋಣ ಹಂಗೆ ಹಿಂಗ ಅಂದು ಕಣಸ್ನ್ಯಾಗ ಹೊಳ್ಕೊಂಬಿದ್ದೆ. ಈಗ ಕಣಸಿಲ್ಲ ಏನಿಲ್ಲ, ರಿಯಲ್ ಆಗಿ ಒಂದು ಹಾಡು ಬಂದ್ ನೆನಪು ಬರತೈತೆ, ಹಾಡ್ಲಿಲ್ಲ ನಿನ್ನ ಮ್ಯಾಗ?
ಏನ್ರಿ, ನನ್ ಮ್ಯಾಗ ಹಾಡು ಹೇಳ್ತೀರ? ಹೇಳ್ರಲ್ಲ ನೋಡೋಣ, ಹೆಂಗ್ ಹಾಡ್ತೀರ ನಾನು ಕೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ ರೀಪ. ನಾವು ಮಾಡೋ ವಿಡಿಯೋ ಏನ್ರ ನಿಮಗೆ ಭಾಳ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಮ್ಮ ವಿಡಿಯೋದ ಬಗ್ಗೆ ನಿಮ್ಗೆ ಏನಾದ್ರೂ ಅನಿಸಿಕೆ ಇದ್ರೆ ಮರಿಬ್ಯಾಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಒಂದ್ ಲೈಕ್ ಕೊಡ್ರಿ ಮತ್ ನಮಗೆ.
ಒಂದು ಲೈಕ್ ಕೊಡ್ರಿ ಮತ್ತು ನಮಗೆ.